ನಮ್ಮ ಜೀವನದಲ್ಲಿ ಶುಭ ಹಾಗೂ ಅಶುಭ ನಡೆಯುವ ಮುನ್ನ ತುಳಸಿ ಮಾತೆ ನೀಡುವ ಸೂಚನೆಗಳು ಏನು, ತುಳಸಿ ಗಿಡದಿಂದ ಮನೆಗೆ ಹೇಗೆ ಅದೃಷ್ಟ ಒಲಿಯುತ್ತದೆ ಹಾಗೂ ತುಳಸಿ ಇದ್ದ ಮನೆಯಲ್ಲಿ ಯಾವ ತಪ್ಪುಗಳು ಮಾಡಬಾರದು ಎಂದು ತಿಳಿಯೋಣ. ತುಳಸಿ ಗಿಡವಿದ್ದ ಪ್ರತಿ ಮನೆಯಲ್ಲೂ ಮನೆಗೆ ಶ್ರೀರಕ್ಷೆ ಇದ್ದಂತೆ. ಮನೆಗೆ ಯಾವ ದುಷ್ಟಶಕ್ತಿಗಳು ಬಾರದಂತೆ ತುಳಸಿ ಗಿಡ ತಡೆದು ಮನೆ ಸದಸ್ಯರಿಗೆ ರಕ್ಷಣೆಯನ್ನು ನೀಡುತ್ತದೆ. ಮನೆಯ ಏಳಿಗೆಗೂ ತುಳಸಿ ಗಿಡ ಕಾರಣವಾಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗುವುದು. ಮನೆಯಲ್ಲಿ ನೆಟ್ಟಿರುವ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಒಣಗುವುದನ್ನು ನೀವು ಹಲವು ಬಾರಿ ಗಮನಿಸಿರಬಹುದು. ಎಷ್ಟೇ ಪ್ರಯತ್ನಿಸಿದರೂ ಗಿಡ ಹಸಿರಾಗದೆ ಒಣಗಿ ಹೋಗುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡ ಒಣಗಿ ಹೋಗುವುದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ವಾಸವಿದೆ ಎಂಬುದರ ಸಂಕೇತವಾಗಿದೆ. ಹಾಗೆ ಕೂಡ ಇದು ನಿಮ್ಮ ಕುಟುಂಬದ ಮೇಲೆ ಪರಿಣಾಮ ಬೀರಬಹುದು. ದೊಡ್ಡ ಸಂಕಷ್ಟವೊಂದು ಬರಲಿರುವುದರ ಸಂಕೇತವೂ ಆಗಬಹುದು. ಅಷ್ಟೇ ಅಲ್ಲದೆ ತುಳಸಿ ಗಿಡ ಒಣಗಿ ಹೋಗುವುದು ನಿಮ್ಮ ಮನೆಯಲ್ಲಿ ಹಣದ ನಷ್ಟವೂ ಆಗಬಹುದು. ಮನೆಯಲ್ಲಿ ಯಾವುದಾದರೂ ಸಂಕಷ್ಟ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಒಣಗಿದ ತುಳಸಿ ಗಿಡ ದುಃಖ ಮತ್ತು ವೇದನೆಯನ್ನು ಸೂಚಿಸುತ್ತದೆ. ಅದನ್ನು ತಕ್ಷಣವೇ ತೆಗೆದುಹಾಕಿ ಮತ್ತೊಂದು ಗಿಡವನ್ನು ನೆಡಬೇಕು. ತುಳಸಿ ಗಿಡದ ಬಳಿ ಇರುವೆಗಳು ಸೇರುವುದು ನೀವು ಹಲವು ಬಾರಿ ನೋಡಿರಬಹುದು. ನೀವು ಎಷ್ಟೇ ಕಾಳಜಿ ವಹಿಸಿದರೂ ಇರುವೆಗಳು ಮತ್ತು ಜಿರಳೆಗಳಂತಹ ಸಣ್ಣ ಜೀವಿಗಳು ಅಲ್ಲಿ ಮನೆ ಮಾಡಿಕೊಂಡರೆ ಶಾಸ್ತ್ರದ ಪ್ರಕಾರ ಅದನ್ನು ಅಶುಭವೆಂದು ಹೇಳುತ್ತಾರೆ. ಇದು ಹೊರಗಿನ ವ್ಯಕ್ತಿ ನಿಮಗೆ ತೊಂದರೆ ತರಬಹುದು ಎಂಬುದರ ಸಂಕೇತವಾಗಿದೆ. ಆ ಸಮಯದಲ್ಲಿ ಹೊರಗಿನ ವ್ಯಕ್ತಿಗಳ ಜೊತೆ ಜಾಗ್ರತೆ ವಹಿಸಬೇಕು.
ತುಳಸಿ ಗಿಡದ ಮೇಲೆ ಪಕ್ಷಿಗಳು ಬಂದು ಕೂತರೆ ಇದರಿಂದ ತುಳಸಿ ಗಿಡ ಇನ್ನಷ್ಟು ಹಸಿರಾಗಿ ಕಾಣಿಸಿದರೆ ಇದನ್ನು ಅತ್ಯಂತ ಶುಭ ಶಕುನ ಎಂದು ಹೇಳುತ್ತಾರೆ. ಈ ಸೂಚನೆಯನ್ನು ಧನಲಾಭದ ಅದೃಷ್ಟವೆಂದು ಪರಿಗಣಿಸಬೇಕು. ಹಣದ ಸಮಸ್ಯೆಗಳು ಇದರಿಂದ ದೂರವಾಗುತ್ತವೆ. ತುಳಸಿ ಗಿಡ ಪದೇ ಪದೇ ನೆಟ್ಟರೂ ಬಾಡಿ ಒಣಗುತ್ತಿದ್ದರೆ ಅದು ನಿಮ್ಮ ಮನೆಯಲ್ಲಿ ದುಷ್ಟ ದುಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳು ವಾಸವಿದೆ ಎಂಬುದನ್ನು ಸೂಚಿಸುತ್ತದೆ. ಹಾಗೆಯೇ ಇದು ಪಿತೃದೋಷದ ಸಂಕೇತವೂ ಆಗಿದೆ. ಈ ಕಷ್ಟದಿಂದ ಮುಕ್ತಿ ಪಡೆಯಲು ಅಗತ್ಯವಿರುವವರಿಗೆ ದಾನಗಳನ್ನು ಮಾಡಿ ದೋಷಗಳನ್ನು ನಿವಾರಿಸಿಕೊಳ್ಳಬಹುದು. ಉತ್ತಮವಾದ ವಾತಾವರಣದಲ್ಲೂ ಬಾಡುವುದು. ಎಷ್ಟೇ ನೀರು ಗೊಬ್ಬರ ಹಾಕಿದರೂ ತುಳಸಿ ಗಿಡ ಬಾಡುತ್ತಿದ್ದರೆ ಇದು ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿ ಮುನಿಸಿಕೊಂಡಿದ್ದಾರೆ ಮತ್ತು ಮನೆಯಲ್ಲಿ ದಾರಿದ್ರ್ಯವು ವಾಸಿಸುತ್ತಿದೆ ಎನ್ನುವುದರ ಸಂಕೇತವಾಗಿದೆ. ತುಳಸಿ ಗಿಡವನ್ನು ಯಾವಾಗಲೂ ಪೂರ್ವ ದಿಕ್ಕಿನಲ್ಲಿ ನೆಟ್ಟರೆ ಅದು ಮನೆಯ ಶುದ್ಧತೆ ಹೆಚ್ಚಿಸುತ್ತದೆ, ದೈವಿಕ ಶಕ್ತಿ, ಆರೋಗ್ಯ ಮತ್ತು ಆರ್ಥಿಕ ಸಮೃದ್ಧಿಗೆ ಕಾರಣವಾಗುತ್ತದೆ. ಶಾಸ್ತ್ರದ ಪ್ರಕಾರ ತುಳಸಿ ಗಿಡಕ್ಕೆ ಭಾನುವಾರದಂದು ನೀರು ಅರ್ಪಿಸಬಾರದು. ಭಾನುವಾರದಂದು ತುಳಸಿ ಮಾತೆ ಭಗವಾನ್ ವಿಷ್ಣುವಿಗಾಗಿ ನಿರ್ಜಲ ವ್ರತವನ್ನು ಆಚರಿಸುತ್ತಾರೆ ಎಂದು ನಂಬಲಾಗುತ್ತದೆ. ಆದ್ದರಿಂದ ಭಾನುವಾರ ತುಳಸಿಗೆ ನೀರನ್ನು ಅರ್ಪಿಸಬಾರದು. ಮದುವೆಯಲ್ಲಿನ ಅಡೆತಡೆಗಳನ್ನು ತೊಡೆದುಹಾಕಲು ತುಳಸಿಗೆ ಕುಂಕುಮ ಮತ್ತು ಕೆಂಪು ಹೂಗಳನ್ನು ಅರ್ಪಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ವಂದನೆಗಳೊಂದಿಗೆ.